ಸ್ನೇಹಿತರೆ ನಮಸ್ತೆ, Neethi Media ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, Dharmasthala ಮತ್ತೆ ಸುದ್ದಿಯಲ್ಲಿದೆ. 2012ರ ಅಕ್ಟೋಬರ್ನಲ್ಲಿ ನಡೆದ ಕುಮಾರಿ ಸೌಜನ್ಯ ಅತ್ಯಾಚಾರ ಹತ್ಯೆ ಪ್ರಕರಣ ಮತ್ತು Dharmasthala ಪರಿಸರದ ಇನ್ನಿತರ ಅನುಮಾನಾಸ್ಪದ ಸಾವುಗಳ ಸಂಬಂಧ ಸಮೀರ್ ಎಂಬ ಯೂಟ್ಯೂಬರ್ ಹರಿಬಿಟ್ಟ ಭಾವನಾತ್ಮಕ ನಿರೂಪಣೆಯ ಎಐ ಸೃಷ್ಟಿತ ದೃಶ್ಯಗಳುಳ್ಳ ವಿಡಿಯೋ ನಾಡಿನೆಲ್ಲೆಡೆ ಸಂಚಲನ ಉಂಟು ಮಾಡಿದ ನಂತರ Dharmasthala ಹಾಗೂ ವೀರೇಂದ್ರ ಹೆಗ್ಗಡೆಯವರ ಕುಟುಂಬದ ಪರ ವಿರುದ್ಧ ಬಿಸಿಯೇರಿದ ಚರ್ಚೆಗಳು ನಡೆಯುತ್ತಿವೆ. ಈ ಪೈಕಿ ಬಹುತೇಕರು ಸೌಜನ್ಯ ಪ್ರಕರಣವಲ್ಲದೆ ಆ ಪರಿಸರದಲ್ಲಿ ಸಂಭವಿಸಿದ ಇತರ ಸಾವುಗಳಲ್ಲೂ ಹೆಗ್ಗಡೆ ಕುಟುಂಬದವರ ಕೈವಾಡವಿದೆ ಎಂದು ನೇರವಾಗಿ ಆರೋಪಿಸುವ, ಆರೋಪವನ್ನು ನಂಬಿ ಸಮರ್ಥಿಸುವ ಕೆಲಸವನ್ನು ವ್ಯಾಪಕವಾಗಿ ಮತ್ತು ತೀವ್ರವಾಗಿ ಮಾಡುತ್ತಿದ್ದಾರೆ. ಕೆಲವರಂತೂ ಹೆಗ್ಗಡೆಯವರೇ ಈ ಪ್ರಕರಣದಲ್ಲಿ ನೇರ ಭಾಗಿ ಎಂಬಂತೆ ಹಲ್ಲು ಮಸೆಯುತ್ತಿದ್ದಾರೆ. ಇನ್ನು ಕೆಲವರು ನನ್ನ ರಕ್ತ ಕುದಿಯುತ್ತಿದೆ ಅನ್ನುವ ಮಟ್ಟಕ್ಕೆ ಭಾವನೆಗಳ ಕೈಗೆ ಬುದ್ಧಿ ಕೊಟ್ಟಿದ್ದಾರೆ. ಜನ ಇಷ್ಟು ತೀವ್ರವಾಗಿ ಆರೋಪಿಸಲು ಮತ್ತು ಟೀಕಿಸಲು ಕಾರಣ ಸಮೀರ್ ಎಂಬಾತನ ಕಾಲ್ಪನಿಕ ಕತೆ ಬೆರೆತ ಒನ್ ಸೈಡೆಡ್ ವಿಡಿಯೋ. ಹಾಗೆ ನೋಡಿದರೆ ಸೌಜನ್ಯ ಪ್ರಕರಣದಲ್ಲಿ ಸಮೀರನಿಗಿಂತಲೂ ಮುಂಚೆ ಒಂದು ದಶಕದಿಂದಲೇ ಸಾಕಷ್ಟು ಹೋರಾಟಗಳು ನಡೆದು ರಾಜ್ಯದ ಅನೇಕ ಯೂಟ್ಯೂಬರ್ಗಳು ನೂರಾರು ವಿಡಿಯೋ ವರದಿ ಮಾಡಿದ್ದಾರೆ. ಸ್ಥಳಕ್ಕೆ ಹೋಗಿ ಗ್ರೌಂಡ್ ಝೀರೋ ಮಟ್ಟದಿಂದ ವಿಷಯ ಹೆಕ್ಕಿ ತಂದು ಬಿತ್ತರಿಸಿದ್ದಾರೆ. ಹಲವಾರು ಆಂಗಲ್ಗಳಲ್ಲಿ ಸಂಶೋಧನೆ ಮಾಡಿದ್ದಾರೆ. ಇವರೆಲ್ಲರ ಶ್ರಮದಿಂದ ಪಬ್ಲಿಕ್ ಡೊಮೈನ್ನಲ್ಲಿರುವ ವಿಚಾರಗಳನ್ನೇ ಇಟ್ಟುಕೊಂಡ ಸಮೀರ್ ತನ್ನ ಕಲ್ಪನೆಗಳನ್ನು ಹದವಾಗಿ ಬೆರೆಸಿ ಮನಮುಟ್ಟುವಂತೆ ಚಿತ್ರಿಸಿದ ಪರಿಣಾಮ ನೋಡುಗರು ಕನ್ವಿನ್ಸ್ ಆಗಿಬಿಟ್ಟರು. ತನ್ನದು ತನಿಖಾ ವರದಿ ಎನ್ನುವ ಸಮೀರನ ವಿಡಿಯೋದಲ್ಲಿ ತನಿಖೆ ಮಾಡಿ ಹೊರತೆಗೆದಿರುವುದೇನೂ ಇಲ್ಲ. ಆತ ಹೇಳಿರುವುದೆಲ್ಲವೂ ಅನೇಕ ವರ್ಷಗಳಿಂದ ಒಂದು ವಲಯದಲ್ಲಿ ಅನುಮಾನಾಸ್ಪದವಾಗಿ ಚರ್ಚೆಯಲ್ಲಿದ್ದ ವಿಷಯಗಳೇ. ಆ ವಿಷಯಗಳೆಲ್ಲ ಈಗಾಗಲೇ ನ್ಯಾಯಾಲಯಗಳ ಕಟಕಟೆಯಲ್ಲಿ ವಾದ ಪ್ರತಿವಾದಕ್ಕೀಡಾಗಿವೆ. ರಾಜ್ಯ ದೇಶದ ಅತ್ಯುನ್ನತ ತನಿಖಾ ಸಂಸ್ಥೆಗಳ ಇನ್ವೆಸ್ಟಿಗೇಷನ್ಗೆ ಒಳಗಾಗಿವೆ. ಅದೇನೇ ಇರಲಿ, ಯಾರು ಏನೇ ಹೇಳಲಿ, ಸಹೋದರಿ ಸೌಜನ್ಯ ಸಾವಿಗೆ, ಆಕೆಯ ಮೇಲೆ ನಡೆದ ಪೈಶಾಚಿಕ ಕೃತ್ಯಕ್ಕೆ ನ್ಯಾಯ ಸಿಗಲೇಬೇಕು. ಹಾಗೆಯೇ Dharmasthala ಪರಿಸರದಲ್ಲಿ ನಡೆದ ಇನ್ನಿತರ ಯಾವುದೇ ಹತ್ಯೆ ಕೃತ್ಯಗಳಿರಲಿ, ಅವಕ್ಕೆಲ್ಲ ನ್ಯಾಯ ದೊರಕಲೇಬೇಕು. ಆದರೆ ಕೇವಲ ಭಾವನಾತ್ಮಕ ವಿಡಿಯೋ ಒಂದು ಹುಟ್ಟುಹಾಕಿದ ಆಕ್ರೋಶ ಆವೇಶದಿಂದ ಈ ನ್ಯಾಯ ದೊರಕಿಸಿಕೊಡಲು ಸಾಧ್ಯವೇ? ಖಂಡಿತ ಇಲ್ಲ. ಸ್ಪಷ್ಟ ಸಾಕ್ಷಿ ಆಧಾರಗಳನ್ನೊಳಗೊಂಡ ನ್ಯಾಯಾಂಗ ಹೋರಾಟದಿಂದ ಮಾತ್ರ ಇದು ಸಾಧ್ಯ. ಅದಕ್ಕೂ ಮುನ್ನ ಇಡೀ ಪ್ರಕರಣಗಳ ಮರುತನಿಖೆಗೆ ಆದೇಶ ಆಗಬೇಕಾಗುತ್ತದೆ. ಕಾನೂನು ಸಂವಿಧಾನವನ್ನು ನಾವು ಒಪ್ಪಿಕೊಂಡ ಮೇಲೆ ಅದರ ಅನುಸಾರವೇ ಹೋಗಬೇಕಾದ್ದು ಅನಿವಾರ್ಯ ಮತ್ತು ಕಡ್ಡಾಯ.
ಇಷ್ಟೆಲ್ಲ ಆದ ಮೇಲೆ Dharmasthala ಮೂಲಗಳಿಂದ ಎರಡು ಸುದ್ದಿಗಳು ಬರುತ್ತಿವೆ. ಅದರಲ್ಲೊಂದು Dharmasthala ಧರ್ಮಾಧಿಕಾರಿ Veerendraheggade ಅವರು ಪೀಠತ್ಯಾಗ ಮಾಡುತ್ತಾರೆ ಎಂಬುದು. ಮತ್ತೊಂದು ಅಪವಾದಕ್ಕೆ ನೊಂದಿರುವ ಅವರೇ ಸೌಜನ್ಯ ಪ್ರಕರಣದ ಮರುತನಿಖೆಗೆ ಒತ್ತಾಯಿಸಲು ಸಿದ್ಧರಾಗಿದ್ದಾರೆ ಎಂಬುದು. ಇಷ್ಟಕ್ಕೂ ಸೌಜನ್ಯ ಪ್ರಕರಣದಲ್ಲಿ ವೀರೇಂದ್ರ ಹೆಗ್ಗಡೆಯವರು ನೊಂದಿರುವುದೇಕೆ? ಅವರು ನಿಜಕ್ಕೂ ಪೀಠತ್ಯಾಗ ಮಾಡುತ್ತಾರಾ? ಅವರ ನಂತರ ಧರ್ಮಾಧಿಕಾರಿ ಪಟ್ಟಕ್ಕೆ ಬರುವವರು ಯಾರು? ಧರ್ಮಾಧಿಕಾರದ ಇತಿಹಾಸವೇನು? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ ಬನ್ನಿ. ಗೆಳೆಯರೇ, ಮೊದಲು ಸೌಜನ್ಯ ಪ್ರಕರಣದ ಬಗ್ಗೆ ವೀರೇಂದ್ರ ಹೆಗ್ಗಡೆಯವರ ಪ್ರತಿಕ್ರಿಯೆ ಏನು, ಅವರ ವರ್ಷನ್ ಏನು ಎಂಬ ವಿಚಾರಕ್ಕೆ ಬಂದರೆ ಅದು ಎಲ್ಲರಿಗೂ ತಿಳಿದಿರುವಂಥದ್ದೇ. ಸೌಜನ್ಯ ಪ್ರಕರಣದ CID ತನಿಖೆಗೆ, CBI ತನಿಖೆಗೆ ಒತ್ತಾಯಿಸಿದ್ದೇ ನಾವು ಅಂತ ಅವರು ಅನೇಕ ಸಲ ಹೇಳಿಕೊಂಡಿದ್ದಾರೆ. ಪ್ರಮುಖವಾಗಿ ಅವರ ಕುಟುಂಬದವರ, ಅಂದರೆ ಅವರ ಸಹೋದರ ಹರ್ಷೇಂದ್ರ ಕುಮಾರ್ ಪುತ್ರ ನಿಶ್ಚಲ್ ಜೈನ್ ಪಾತ್ರವಿದೆ ಎಂಬ ಆರೋಪಕ್ಕೂ ಪ್ರತಿಕ್ರಿಯಿಸಿ, ಸೌಜನ್ಯ ಹತ್ಯೆ ನಡೆದ ಸಮಯದಲ್ಲಿ ಅಸಲಿಗೆ ಆತ ಭಾರತದಲ್ಲೇ ಇರಲಿಲ್ಲ, ಅಮೆರಿಕದ ನ್ಯೂಯಾರ್ಕ್ನಲ್ಲಿದ್ದ ಎಂಬುದಾಗಿ ತಿಳಿಸಿ ಅದಕ್ಕೆ ಪೂರಕವಾದ ವೀಸಾ, ಪಾಸ್ಪೋರ್ಟ್ ದಾಖಲೆಯನ್ನು ನೀಡಿದ್ದಾರೆ. ಇದೇ ದಾಖಲೆಯನ್ನು CBI ತನಿಖೆ ವೇಳೆಯೂ ಸಲ್ಲಿಸಿದ ಕಾರಣ ನಿಶ್ಚಲ್ ಜೈನ್ ಆರೋಪ ಮುಕ್ತನಾಗಿದ್ದಾನೆ. ಇನ್ನು ಇತರೆ ಆರೋಪಿಗಳು ಎನ್ನಲಾದ ಮಲ್ಲಿಕ್ ಜೈನ್, ಉದಯ್ ಜೈನ್, ಧೀರಜ್ ಜೈನ್ ಕೂಡ ತನಿಖೆ ಎದುರಿಸಿ ನಿರಪರಾಧಿಗಳೆನಿಸಿಕೊಂಡಿದ್ದಾರೆ. ಆದಾಗ್ಯೂ ಈ ವಿಚಾರದಲ್ಲಿ ಸೌಜನ್ಯ ಪರ ಹೋರಾಟದಲ್ಲಿ ಗುರುತಿಸಿಕೊಂಡಿರುವ ಗಿರೀಶ್ ಮಟ್ಟಣ್ಣವರ್ ಅನೇಕ ಲೋಪದೋಷಗಳನ್ನು ಎತ್ತಿ ತೋರಿಸುತ್ತಾರೆ. ನಿಶ್ಚಲ್ ಜೈನ್ ಅಮೆರಿಕದಲ್ಲಿದ್ದ ಎನ್ನುವುದಾದರೆ ಆತನ 2012ರ ಟ್ರಾವೆಲ್ ಹಿಸ್ಟರಿ ತೋರಿಸಲಿ, ಅದು ಬಿಟ್ಟು 2013ರ ಟ್ರಾವೆಲ್ ಹಿಸ್ಟರಿ ಕೊಡುತ್ತಿರುವುದೇಕೆ? ಈ ಆರೋಪಿಗಳನ್ನು ನ್ಯಾಯಾಲಯ ಮತ್ತು ತನಿಖಾ ಸಂಸ್ಥೆಗಳು ನಿರಪರಾಧಿಗಳೆಂದು ಹೇಳಿಲ್ಲ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಇವರು ಖುಲಾಸೆಯಾಗಿದ್ದಾರೆ. ಮರುತನಿಖೆ ನಡೆದರೆ ಸಾಕ್ಷ್ಯ ಒದಗಿಸಲು ನಾವು ಸಿದ್ಧರಿದ್ದೇವೆ ಅನ್ನುತ್ತಿದ್ದಾರೆ. ಇದಕ್ಕೆ ಪ್ರತಿಯಾಗಿ ವೀರೇಂದ್ರ ಹೆಗ್ಗಡೆಯವರ ಕಡೆಯವರು America visa, flight ticket, immigration ದಾಖಲೆಗಳನ್ನು ನಕಲು ಮಾಡಲು ಸಾಧ್ಯವೇ? ನಿಶ್ಚಲ್ ಜೈನ್ ಹೆಸರನ್ನು ಉದ್ದೇಶಪೂರ್ವಕವಾಗಿ ಎಳೆದು ತಂದರೂ ಅವರು ಕಾನೂನಿಗೆ ಬೆಲೆ ಕೊಟ್ಟು CBI ತನಿಖೆ ಸೇರಿ ಎಲ್ಲಕ್ಕೂ ಸಹಕರಿಸಿದ್ದಾರೆ ಅನ್ನುತ್ತಾರೆ. ಮತ್ತೊಂದು ಕಡೆ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹಿಂದೆಲ್ಲ ಸಂತೋಷ್ ರಾವ್ ಕೂಡ ಸೌಜನ್ಯ ಅತ್ಯಾಚಾರ ಹತ್ಯೆ ಕೇಸ್ನಲ್ಲಿದ್ದ ಅಂತ ವಾದಿಸುತ್ತಿದ್ದವರು ಆತ ನ್ಯಾಯಾಲಯದಲ್ಲಿ ನಿರಪರಾಧಿ ಅಂತಾದ ಕೂಡಲೇ ಹೌದೌದು ಆತ ನಿರಪರಾಧಿ ಅನ್ನತೊಡಗಿದ್ದಾರೆ. ಹೀಗಾಗಿಯೇ ಈ ಪ್ರಕರಣ ಗೊಂದಲದ ಗೂಡಾಗಿ ಹೋಗಿದೆ. ಪ್ರತಿ ಊರಲ್ಲೂ ಅರಳಿಕಟ್ಟೆ, ಗೂಡಂಗಡಿ, ಕಟಿಂಗ್ ಶಾಪ್ಗಳಲ್ಲಿ ಆ ಊರಿನ ಶ್ರೀಮಂತರು, ಪ್ರಭಾವಶಾಲಿಗಳ ಕುರಿತಾಗಿ ಹಾಗಂತೆ ಹೀಗಂತೆ, ಅದು ಮಾಡಿದ್ದು ಅವರೇನಂತೆ, ಇದು ಮಾಡಿಸಿದ್ದು ಇವರೇನಂತೆ ಎಂಬ ಗಾಸಿಪ್ಪುಗಳು, ಹಸಿ ಬಿಸಿ ಚರ್ಚೆಗಳು ನಡೆಯುತ್ತಿರುತ್ತವೆ. ಆ ಊರಿನಲ್ಲಿ ಏನೇ ನಡೆದರೂ ಅದಕ್ಕೆ ಊರಿನ ದೊಡ್ಡವರನ್ನೇ ಲಿಂಕ್ ಮಾಡಲಾಗುತ್ತದೆ.
ಹೀಗೆಯೇ Dharmasthala ದಲ್ಲಿ ನಡೆಯುವ ಎಲ್ಲ ಕೃತ್ಯಗಳಿಗೂ ಹೆಗ್ಗಡೆಯವರ ಕುಟುಂಬವನ್ನು ಲಿಂಕ್ ಮಾಡಲಾಗುತ್ತಿದೆ. ಇದು ಅತಿರೇಕಕ್ಕೆ ಮುಟ್ಟಿರುವುದರಿಂದ ವೀರೇಂದ್ರ ಹೆಗ್ಗಡೆಯವರು ಸಾಕಷ್ಟು ನೊಂದಿದ್ದಾರೆ ಎಂಬ ಮಾತಿದೆ. ಮಿತ್ರರೇ, ಈ ನಾಡಿನ ಎಲ್ಲ ಆಸ್ತಿಕರ ಶ್ರದ್ಧಾ ಕೇಂದ್ರ Dharmasthala. ಮಂಜುನಾಥ ಸ್ವಾಮಿಯ ದರ್ಶನದಿಂದ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತವೆ ಎಂದು ನಂಬಿರುವ ಕೋಟ್ಯಾಂತರ ಮಂದಿ ಇಲ್ಲಿದ್ದಾರೆ. ಇಂತಹ Dharmasthala ದ ಮೂಲ ಹೆಸರು ಕುಡುಮ. ಇಲ್ಲಿಗೆ ಸಮೀಪದ ನೆಲ್ಯಾಡಿಯಲ್ಲಿ ಬರ್ಮಣ್ಣ ಪೆರ್ಗಡೆ ಎಂಬುವ ಜೈನ ಸಮುದಾಯದ ಜಮೀನ್ದಾರರಿದ್ದರು. ಅವರ ಕನಸಿನಲ್ಲಿ ಬಂದ ನಾಲ್ವರು ಧರ್ಮದೇವತೆಗಳು ತಾವೆಲ್ಲ ನಿಮ್ಮ ಮನೆಯಲ್ಲಿ ನೆಲೆಸಲು ಇಚ್ಛಿಸಿರುವುದಾಗಿ ತಿಳಿಸಿದರು. ಬರ್ಮಣ್ಣ ಪೆರ್ಗಡೆ ಮನೆ ತೆರವು ಮಾಡಿ ದೇವರಿಗೆ ಬಿಟ್ಟುಕೊಟ್ಟರು. ಆನಂತರ ಪೆರ್ಗಡೆಯವರ ಬೀಡಿಗೆ ಬಂದ ಶಿವಯೋಗಿಯೊಬ್ಬರು ಈಶ್ವರಲಿಂಗವನ್ನು ಸ್ಥಾಪಿಸುವಂತೆ ಹೇಳಿದಾಗ ಅದರಂತೆ ಕದ್ರಿಯಲ್ಲಿರುವ ಮಂಜುನಾಥನ ಲಿಂಗ ತರಲು ಅಣ್ಣಪ್ಪ ಸ್ವಾಮಿಯನ್ನು ಕಳುಹಿಸಲಾಯಿತು. ಕುಡುಮಕ್ಕೆ ಮಂಜುನಾಥನ ಲಿಂಗ ತಂದ ಅಣ್ಣಪ್ಪ ಶಿವನ ಸೇವಕನಾಗಿ ಕ್ಷೇತ್ರ ಪಾಲಕನಾಗಿ ನೆಲೆ ನಿಂತ ಎಂಬ ಪ್ರತೀತಿ ಇದೆ. ಈ ಕತೆಗೂ ವಿರೋಧ ಮಾಡುವವರಿದ್ದಾರೆ. ಮಂಜುನಾಥನನ್ನು ಪ್ರತಿಷ್ಠಾಪಿಸಿದ್ದು ಉಡುಪಿ ಯತಿಗಳಾದ ವಾದಿರಾಜರು. ಅಣ್ಣಪ್ಪ ಸ್ವಾಮಿ ಈ ದೇವಾಲಯದ ಕರ್ತೃ. ನೂರಾರು ವರ್ಷಗಳ ಹಿಂದಿನವರೆಗೂ ಆ ದೇವಾಲಯ ಮಂಜುನಾಥನ ಹೆಸರಿನಲ್ಲಿಯೇ ಇತ್ತು. ಉಪ್ಪಿನಂಗಡಿ ತಾಲೂಕು ವ್ಯಾಪ್ತಿಯಲ್ಲಿದ್ದಾಗ ದಾಖಲೆಗಳು ಮಂಜುನಾಥನ ಹೆಸರಿನಲ್ಲಿಯೇ ಇದ್ದವು. ಸರ್ಕಾರದಿಂದ ತಸ್ತಿಕ್ ಹಣವೂ ಬರುತ್ತಿತ್ತು. ಇದನ್ನು ಪೆರ್ಗಡೆ ವಂಶದವರು ಉಪಾಯವಾಗಿ ಹೈಜಾಕ್ ಮಾಡಿದರು. ಮೂಲತಃ ಜಮೀನ್ದಾರರಾಗಿ ಸುತ್ತಲಿನ ಪ್ರದೇಶದ ಮೇಲೆ ಹಿಡಿತ ಹೊಂದಿದ್ದ ಅವರಿಗೆ ಎದುರಾಡುವ ಶಕ್ತಿ ಯಾರಿಗೂ ಇಲ್ಲದ ಕಾರಣ ದೇವಾಲಯ ಅವರ ಕುಟುಂಬದ ಆಸ್ತಿಯಾಗಿ ಹೋಯಿತು. ಹೀಗಾಗಿಯೇ ಪೆರ್ಗಡೆ ವಂಶದ ಈಗಿನ ಹೆಗ್ಗಡೆಯವರು ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಸಲ್ಲಿಸಿ ಮಂಜುನಾಥ ಸ್ವಾಮಿ ದೇಗುಲ ನಮ್ಮ ಕುಟುಂಬದ ಟ್ರಸ್ಟ್ಗೆ ಸೇರಿದ್ದು ಎಂದು ಹೇಳಿಕೊಂಡಿದ್ದಾರೆ ಎಂದು ಟೀಕಿಸುತ್ತಾರೆ. Veerendraheggade ಕುಟುಂಬದವರ ಪ್ರಕಾರ ಕ್ರಿಸ್ತಶಕ 6ನೇ ಶತಮಾನದ ಬರ್ಮಣ್ಣ ಪೆರ್ಗಡೆ ಅವರ ಕಾಲದಿಂದ ಶ್ರೀ ಕ್ಷೇತ್ರ Dharmasthala ವನ್ನು ಯಾತ್ರಾ ತಾಣವಾಗಿ, ಸಮಾಜ ಸೇವೆಯ ಕೇಂದ್ರವಾಗಿ ಅಭಿವೃದ್ಧಿಪಡಿಸುತ್ತಾ ಬರಲಾಯಿತು. ಅವರ ನಂತರ ವಂಶ ಪಾರಂಪರ್ಯವಾಗಿ 16 ಜನ ಧರ್ಮಾಧಿಕಾರಿಗಳು ಬಂದರು. 1918ರಿಂದೀಚೆಗೆ ದಿವಂಗತ ಮಂಜಯ್ಯ ಹೆಗಡೆ ಮತ್ತು ರತ್ನವರ್ಮ ಹೆಗಡೆ ಅವರ ಕಾಲದಲ್ಲಿ Dharmasthala ಹೊಸತನದೊಂದಿಗೆ ವಿಶ್ವಪ್ರಸಿದ್ಧಿ ಪಡೆಯಿತು. 21ನೇ ಧರ್ಮಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ವೀರೇಂದ್ರ ಹೆಗ್ಗಡೆಯವರು ಈಗ ಪೀಠದಲ್ಲಿದ್ದಾರೆ.
ಸ್ನೇಹಿತರೆ, ಸೌಜನ್ಯ ಪ್ರಕರಣದಲ್ಲಿ Dharmasthala ಮತ್ತು ತಮ್ಮ ಕುಟುಂಬದ ಮೇಲಿರುವ ಅಪವಾದ ನೀಗಿಸಲು ವೀರೇಂದ್ರ ಹೆಗ್ಗಡೆಯವರು ಹಲವು ಸಲ ಬಾಯ್ತೆರೆದು ಮಾತನಾಡಿದ್ದಾರೆ. ತನಿಖೆಗೂ ಸಹಕರಿಸಿದ್ದಾರೆ. ಇನ್ನೂ ಹೆಚ್ಚಿನ ತನಿಖೆಯಾಗಲಿ ಎಂದು ಹೇಳುತ್ತಲೇ ಬರುತ್ತಿದ್ದಾರೆ. ಇದಕ್ಕೆ ಪ್ರತಿ ಹೇಳಿಕೆ ನೀಡುತ್ತಿರುವ ಸೌಜನ್ಯ ಪರ ಹೋರಾಟಗಾರ ಗಿರೀಶ್ ಮಟ್ಟಣ್ಣವರ್, ವೀರೇಂದ್ರ ಹೆಗ್ಗಡೆಯವರು ಸೌಜನ್ಯ ಪ್ರಕರಣದ ಹಿಂದಿದ್ದಾರೆ ಎಂದು ನಾವು ಹೇಳುತ್ತಿಲ್ಲ. ಆದರೆ ಅವರ ಸಹೋದರ ಹರ್ಷೇಂದ್ರ ಕುಮಾರ್ ಮತ್ತು ಆತನ ಪುತ್ರ ನಿಶ್ಚಲ್ ಜೈನ್ ಪಾಪಕೃತ್ಯಗಳನ್ನು ಹೆಗ್ಗಡೆಯವರು ಸಮರ್ಥಿಸುತ್ತಾ ರಕ್ಷಣೆ ನೀಡುತ್ತಿದ್ದಾರೆ ಎಂದು ಆರೋಪಿಸುತ್ತಾರೆ. ಕಳೆದೊಂದು ವರ್ಷದಿಂದ Dharmasthala ದ ಬಗ್ಗೆ ಅಪವಾದಗಳು ಹೆಚ್ಚುತ್ತಿರುವುದರಿಂದ ಚಿಂತಿತರಾಗಿರುವ ಹೆಗ್ಗಡೆಯವರು ಸೌಜನ್ಯ ಪ್ರಕರಣದ ಮರುತನಿಖೆಗೆ ತಾವೇ ಸರ್ಕಾರವನ್ನು ಒತ್ತಾಯಿಸಲು ಸಿದ್ಧರಾಗುತ್ತಿದ್ದಾರಂತೆ. ಈ ನಿಟ್ಟಿನಲ್ಲಿ ಅವರು ಈಗಾಗಲೇ ಕಾನೂನು ತಜ್ಞರ ಜೊತೆ ಒಂದು ಸುತ್ತು ಮಾತುಕತೆಯನ್ನು ನಡೆಸಿದ್ದಾರೆ ಎಂಬ ಮಾಹಿತಿ ಇದೆ. ನಮ್ಮಿಂದ ಯಾವುದೇ ತಪ್ಪು ನಡೆದಿಲ್ಲ. ಹೀಗಿರುವಾಗ ಇನ್ನೊಂದು ಸಲ ತನಿಖೆಯೋ ಮರುವಿಚಾರಣೆಯೋ ಆದರೆ ಆಗಲಿ ಎಂಬ ಧೋರಣೆಯನ್ನು ಅವರು ತಾಳಿದ್ದಾರೆ ಎನ್ನಲಾಗುತ್ತಿದೆ. ಉಳಿದಂತೆ ವೀರೇಂದ್ರ ಹೆಗ್ಗಡೆಯವರು ಬರುವ ವರ್ಷ ಧರ್ಮಾಧಿಕಾರಿ ಪಟ್ಟದ ಜವಾಬ್ದಾರಿಯಿಂದ ಮುಕ್ತರಾಗಲು ಚಿಂತಿಸತೊಡಗಿದ್ದಾರೆ. ಇದಕ್ಕೆ ಈಗಾಗಲೇ ಪೂರ್ವಭಾವಿ ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ತಮಗೆ ಪುತ್ರ ಸಂತಾನವಿಲ್ಲದ ಕಾರಣ ಸಹೋದರ ಸುರೇಂದ್ರ ಹೆಗ್ಗಡೆ ಪುತ್ರ ಜಿತೇಶ್ ಹೆಗ್ಗಡೆ ಅವರನ್ನು ಪಟ್ಟಕ್ಕೆ ತರುವ ಯೋಚನೆ ಅವರಲ್ಲಿದೆ ಎಂಬ ಮಾತು Dharmasthala ದ ಬೀಡಿನ ಸುತ್ತಮುತ್ತ ಹರಿದಾಡುತ್ತಿದೆ. Dharmasthala ದ ಧರ್ಮಾಧಿಕಾರಿಗಳ ಇತಿಹಾಸದಲ್ಲಿ ಒಬ್ಬ ಧರ್ಮಾಧಿಕಾರಿ ಬದುಕಿರುವಾಗಲೇ ಆತನ ವಯಸ್ಸಿನ ಕಾರಣಕ್ಕೆ ಮತ್ತೊಬ್ಬ ಧರ್ಮಾಧಿಕಾರಿಯನ್ನು ಪಟ್ಟಾಭಿಷೇಕ ಮಾಡಿದ ಪರಂಪರೆಯೂ ಇದೆಯಂತೆ. ಈಗಾಗಲೇ 77 ವರ್ಷ ಕಳೆದಿರುವ ವೀರೇಂದ್ರ ಹೆಗ್ಗಡೆಯವರು ಕಾರ್ಯಬಾಹುಳ್ಯದಿಂದ ದಣಿದಿರಬಹುದು, ಒತ್ತಡಗಳಿಂದ ಮುಕ್ತರಾಗಲು ಬಯಸಿರಬಹುದು ಎಂಬ ಮಾತಿದೆ. ಇದು ನಿಜವೋ ಅಥವಾ ಉತ್ತರಾಧಿಕಾರಕ್ಕೆ ಹೆಗ್ಗಡೆ ಕುಟುಂಬದಲ್ಲಿ ಆರಂಭವಾಗಿರುವ ಪೈಪೋಟಿಯ ಫಲವಾಗಿ ಇಂತಹ ಮಾಹಿತಿಗಳನ್ನು ಉದ್ದೇಶಪೂರ್ವಕವಾಗಿ ಸೋರಿಕೆ ಮಾಡಲಾಗುತ್ತಿದೆಯೋ ತಿಳಿಯದು. ವೀರೇಂದ್ರ ಹೆಗ್ಗಡೆಯವರ ಸಹೋದರರ ಹರ್ಷೇಂದ್ರ, ಸುರೇಂದ್ರ, ರಾಜೇಂದ್ರ ಹೆಗ್ಗಡೆ ಮತ್ತು ಅವರ ಪತ್ನಿಯರಾದ ಸುಪ್ರಿಯಾ, ಅನಿತಾ ಅವರು ದೇವಾಲಯ ಟ್ರಸ್ಟ್ ಮತ್ತು ಶ್ರೀ ಕ್ಷೇತ್ರ Dharmasthala ಗ್ರಾಮೀಣಾಭಿವೃದ್ಧಿ ಯೋಜನೆ ಟ್ರಸ್ಟ್ನ ಟ್ರಸ್ಟಿಗಳಾಗಿದ್ದಾರೆ. ಹರ್ಷೇಂದ್ರ ಕುಮಾರ್ ಪುತ್ರರಾದ ನಿಶ್ಚಲ್ ಜೈನ್, ಶ್ರೇಯಸ್ ಕುಮಾರ್ ಕೂಡ SDMC ಶಿಕ್ಷಣ ಸಂಸ್ಥೆಗಳ ವಿವಿಧ ಹುದ್ದೆಗಳಲ್ಲಿದ್ದಾರೆ. ಹೀಗಾಗಿಯೇ ಸಹಜವಾಗಿಯೇ ಮನೆಯಲ್ಲಿ ಅಧಿಕಾರ ಹಂಚಿಕೆಯಾಗಿದೆ. ಏನೇ ಸೇವೆ ಎಂದರೂ ಅಧಿಕಾರದ ರುಚಿ ಎಂಬುದು ರಾಜಮನೆತನಗಳಿಂದ ಹಿಡಿದು ಇಂದಿನ ರಾಜಕಾರಣಿಗಳ ಕುಟುಂಬದವರೆಗೆ ಮತ್ತು ಮಠ ಮಾನ್ಯಗಳವರೆಗೆ ಬಿರುಕು ಮೂಡಿಸಿದೆ. ಹೀಗಿರುವಾಗ ಹೆಗ್ಗಡೆಯವರ ಕುಟುಂಬದಲ್ಲಿ ಮುಂದಿನ ಧರ್ಮಾಧಿಕಾರಿ ಆಯ್ಕೆಯ ಬಗ್ಗೆ ಏಕತೆ ಮೂಡುವುದೇ ಎಂಬ ಪ್ರಶ್ನೆ ಮೂಡಿದೆ. ಜೊತೆಗೆ ಈಗಾಗಲೇ ಬಿಕ್ಕಟ್ಟು ಮೂಡಿರುವುದರಿಂದಲೇ ಹೊಸ ಧರ್ಮಾಧಿಕಾರಿ ವಿಚಾರದಲ್ಲಿ ಗುಸುಗುಸು ಆರಂಭವಾಗಿರಬಹುದಾ ಎಂಬ ಅನುಮಾನವೂ ಇದೆ. ಏನೇ ಇರಲಿ, ವೀರೇಂದ್ರ ಹೆಗ್ಗಡೆಯವರು ತಮ್ಮ ಕುಟುಂಬದ ಮೇಲೆ ಬಂದಿರುವ ಆರೋಪದ ಕಳಂಕವನ್ನು ಪೂರ್ಣವಾಗಿ ತೊಳೆದುಕೊಳ್ಳಲಿ. ಆನಂತರವೇ ತಮ್ಮ ಮನೆಯ ಸಚ್ಚಾರಿತ್ರದ ಯುವಕನೊಬ್ಬನಿಗೆ ಧರ್ಮಾಧಿಕಾರ ಹಸ್ತಾಂತರಿಸಲಿ ಎಂಬುದು ನಮ್ಮ ಆರೈಕೆ. ಅವರ ಮನಸ್ಸಿನಲ್ಲಿ ಏನಿದೆಯೋ ಆ ಮಂಜುನಾಥನೇ ಬಲ್ಲ.
ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.